ಕರ್ನಾಟಕ ರಾಜ್ಯ ಲಿಂಗತ್ವ ಮತ್ತು ಲೈಂಗಿಕತೆ ಅಲ್ಪಸಂಖ್ಯಾತರ ಒಕ್ಕೂಟದ ವತಿಯಿಂದ ಪತ್ರಿಕಾಗೋಷ್ಠಿಯನ್ನು ಆಯೋಜಿಸಲಾಗಿತ್ತು. ಕರ್ನಾಟಕ ರಾಜ್ಯ ಲಿಂಗತ್ವ ಮತ್ತು ಲೈಂಗಿಕತೆಯ ಅಲ್ಪಸಂಖ್ಯಾತದ ಒಕ್ಕೂಟದ ಅಧ್ಯಕ್ಷರಾದ ಪ್ರಕಾಶ್ ರಾಜ್ ಮಾತನಾಡಿ, ಹಲವು ದಶಕಗಳ ಬೇಡಿಕೆ ನಂತರ ನಮ್ಮ ಸರ್ಕಾರ ಈಗ ಲಿಂಗತ್ವ ಮತ್ತು ಲೈಂಗಿಕತೆಯ ಅಲ್ಪಸಂಖ್ಯಾತರ ಸಮೀಕ್ಷೆ ಆರಂಭಿಸಿರುವುದು ತುಂಬಾ ಸಂತೋಷ. ನಮ್ಮ ಕರ್ನಾಟಕ ಸರ್ಕಾರದ ಈ ಒಂದು ಕಾರ್ಯವನ್ನು ನಾವು ಪ್ರಶಂಸಿಸಿ, ಅಭಿನಂದಿಸಿ ಬೆಂಬಲಿಸುತ್ತೇವೆ. ಸಮೀಕ್ಷೆ ಮಾಡುವವರಿಗೆ ಸಮೀಕ್ಷೆ ವೇಳೆಯಲ್ಲಿ ಬರಬಹುದಾದ ಅಡೆತಡೆ, ಕುಂದುಕೊರತೆ ಹಾಗೂ ಇನ್ನಿತರೆ ವಿಚಾರಗಳ ಕುರಿತಾಗಿ ಕಾಲಕಾಲಕ್ಕೆ ಮಾಹಿತಿಯನ್ನು ಸಂಗ್ರಹಿಸಿ ಸಮೀಕ್ಷೆಗೆ ಒಳಗಾಗುವ ಸಮುದಾಯದ ಮತ್ತು ಸಂಬಂಧಪಟ್ಟ ಇಲಾಖೆಗಳ ಮಧ್ಯೆ ಸಮನ್ವಯವನ್ನು ಕುದುರಿಸಿ ಸಮಸ್ಯೆಗಳನ್ನು ನಿವಾರಿಸುವ ನಿಟ್ಟಿನಲ್ಲಿ ನಮ್ಮ ರಾಜ್ಯ ಲಿಂಗತ್ವ ಮತ್ತು ಲೈಂಗಿಕತೆ ಅಲ್ಪಸಂಖ್ಯಾತರ ಒಕ್ಕೂಟ ಮೇಲ್ವಿಚಾರಣಾ ಸಮಿತಿಯನ್ನು ರಚನೆ ಮಾಡಿಕೊಂಡಿತು. ಸಮುದಾಯದ ಸಮೀಕ್ಷೆ ಮಾಡಲು ಸಮುದಾಯದ ವ್ಯಕ್ತಿಗಳನ್ನು ನೇಮಕ ಮಾಡಿಕೊಳ್ಬೇಕು. ತುಮಕೂರು ಜಿಲ್ಲೆ ಒಂದು ತಾಲೂಕಿನಲ್ಲಿ ಸಮುದಾಯ ಸಮೀಕ್ಷೆಗೆ ಒಬ್ಬ ಮಹಿಳೆಯನ್ನ ನೇಮಿಸಿರುವುದು ಖಂಡನೀಯ. ತಕ್ಷಣವೇ ನಮ್ಮ ಸಮುದಾಯದವರನ್ನ ಎಲ್ಲೆಡೆ ನೇಮಕ ಮಾಡಬೇಕು ಅಂತ ಆಗ್ರಹಿಸಿದರು. ಒಂದೆಡೆ ಸಂಸ್ಥೆಯ ಖಜಾಂಚಿ ರಕ್ಷಿತಾ ಮಲ್ಲಿಕಾರ್ಜುನ್ ಮಾತನಾಡಿ, ಕರ್ನಾಟಕ ರಾಜ್ಯ ಯೋಜನಾ ಆಯೋಗ ರಚನೆಗೊಂಡಿದ್ದು, ಆಯೋಗದಲ್ಲಿ ನಮ್ಮ ಸಮುದಾಯದ ಉಪಯೋಗ ಪ್ರಾತಿನಿಧ್ಯವೂ ಇಲ್ಲದಿರುವುದು ಅತೀವ ನಿರಾಸೆಯನ್ನ ಉಂಟು ಮಾಡಿದೆ. ಸರ್ವರಿಗೂ ಸಮಬಾಳು ಸಮಪಾಲು ಎಂಬಂತೆ ನಡೆದುಕೊಂಡು ಹೋಗುತ್ತಿರುವ ನಮ್ಮ ಸರ್ಕಾರದ ಯೋಜನಾ ಆಯೋಗದಲ್ಲಿ ಲಿಂಗತ್ವ ಅಲ್ಪಸಂಖ್ಯಾತರ ವ್ಯಕ್ತಿಗೂ ಒಂದು ಸದಸ್ಯ ಸ್ಥಾನವನ್ನು ಕೊಡಬೇಕು ಅಂತ ಒತ್ತಾಯಿಸಿದರು. ರಾಮನಗರದ ಪ್ರತಿಬಿಂಬ ಸೇವಾ ಸಮಿತಿಯ ಮೋನಿಕಾ ಮಾತನಾಡಿ, ನಮ್ಮ ಸಮುದಾಯ ಬಹು ವೈವಿಧ್ಯಮಯವಾದ ಸಮುದಾಯವಾಗಿದ್ದು, ಸಮುದಾಯವು ಮುಕ್ತವಾಗಿ ಸಮೀಕ್ಷೆ ನಡೆಸುವ ಸ್ಥಳಗಳಿಗೆ ಬರುವ ಪರಿಸ್ಥಿತಿ ಇಲ್ಲದ ಕಾರಣ ವಿಶೇಷ ಸಂದರ್ಭದಲ್ಲಿ ಸಮುದಾಯವು ಬಯಸಿದ ಸ್ಥಳಗಳಿಗೆ ಹೋಗಿ ಸಮೀಕ್ಷೆ ಮಾಡಬೇಕು. ಸಮುದಾಯದ ಎಲ್ಲರೂ ಕೂಡ ಒಂದು ಸಮೀಕ್ಷೆಯಲ್ಲಿ ಉತ್ಸಾಹದಿಂದ ಸಕ್ರಿಯವಾಗಿ ಭಾಗವಹಿಸಿ ಇದನ್ನು ಯಶಸ್ವಿಗೊಳಿಸುವಂತೆ ತಿಳಿಸಿದರು.
ಈ ಪತ್ರಿಕಾಗೋಷ್ಠಿ ವಿಚಾರ ಅಂದರೆ, ಕರ್ನಾಟಕ ರಾಜ್ಯ ಮತ್ತು ಮಹಿಳಾ ಅಭಿವೃದ್ಧಿ ಆಯೋಗದಿಂದ ಟ್ರಾನ್ಸ್ಜೆಂಡರ್ ಮತ್ತು ದೇವದಾಸಿ ಸರ್ವೆ ಮಾಡ್ತಾ ಇದ್ದಾರೆ. ಈ ಸರ್ವೆನ welcome ಮಾಡೋದಕ್ಕೆ ಇವತ್ತು ನಮ್ಮ ಜೊತೆ ಒಕ್ಕೂಟ ಕೊಯಲಿಷನ್ ಫಾರ್ ಕನ್ವರ್ಜೆನ್ಸ್ ಅಧ್ಯಕ್ಷರಾದಂಥ ಪ್ರಕಾಶ್ ರಾಜ್ ಇದ್ದಾರೆ. ಹಾಗೂ ಹಿರಿಯ ಸಮುದಾಯ ಹೋರಾಟಗಾರ್ತಿ, ಒಂದೆಡೆ ಟ್ರಸ್ಟಿ, ಪ್ರತಿಬಿಂಬ ಸೇವಾದ ಟ್ರಸ್ಟಿಯಾಗಿರುವಂತಹ ಮೋನಿಕಾ ಅವರಿದ್ದಾರೆ. ನಾನಿವಾಗ ಇದನ್ನು ಪ್ರಕಾಶ್ ರಾಜ್ ಅವರಿಗೆ ಕೊಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಕಾಶ್ ರಾಜ್ ಅಂತ ಹೇಳಿ. ನನ್ನನ್ನು ನಾನು ಟ್ರಾನ್ಸ್ಜೆಂಡರ್ಸ್ ಅಂತ ಹೇಳಿ ಗುರುತಿಸ್ಕೊಳ್ಳೋಕೆ ಇಷ್ಟಪಡ್ತೀನಿ. ಕರ್ನಾಟಕ ರಾಜ್ಯ ಲಿಂಗತ್ವ ಮತ್ತು ಲೈಂಗಿಕತೆ ಅಲ್ಪಸಂಖ್ಯಾತರ 28 ಜಿಲ್ಲೆಗಳಲ್ಲೂ ಕೂಡ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಬರ್ತಾ ಇದ್ದೀನಿ. ನಾವಿವತ್ತೇನು ಬಂದಿದ್ದೀವಿ ಅಂತಂದರೆ, ನಿಮ್ಮ ಮುಂದೆ ಒಂದು ಸಂತೋಷದ ವಿಷಯನ ಹಂಚ್ಕೊಳ್ಳೋಕೆ ಅಂತ ಬಂದಿದ್ದೀವಿ. ಈ ಕರ್ನಾಟಕ ಸರ್ಕಾರ ಏನು 15 ವರ್ಷದ ಕನಸನ್ನು ನಮಗೆ ಇವತ್ತು ನನಸು ಮಾಡಿ ತೋರಿಸಿದೆ. ಇವತ್ತು ಇನಾಗ್ರೇಷನ್ ಆಗ್ತಾ ಇದೆ. ಅಂದರೆ ಇವತ್ತಿಂದ ನಮ್ಮದು ಸರ್ವೆ ಸ್ಟಾರ್ಟ್ ಆಗ್ತಾ ಇದೆ. ನಮ್ಮ ಟ್ರಾನ್ಸ್ಜೆಂಡರ್ಸ್ ಅಂದರೆ ಲಿಂಗತ್ವ ಅಲ್ಪಸಂಖ್ಯಾತರ ಸಂಖ್ಯೆಗಳು ಎಷ್ಟು ಜನ ಇದ್ದಾರೆ ಅಂತ ಹೇಳಿ ಕರ್ನಾಟಕದಲ್ಲಿ 31 ಜಿಲ್ಲೆಯೂ ಸೇರಿ ನಮ್ಮ ಸಮುದಾಯದವರು ನಮ್ಮ ಸಮುದಾಯಕ್ಕೆ ಸಮೀಕ್ಷೆಗಳನ್ನು ಮಾಡುವಂಥ ಒಂದು ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಈ ಒಂದು ಸರ್ಕಾರಕ್ಕೆ ನಾವು ಸ್ವಾಗತನ ಕೋರ್ತಾ ಇದ್ದೀವಿ ಅಂತ ಹೇಳಿ ಹೇಳಕ್ಕೆ ಈ ಟೈಮಲ್ಲಿ ನಾನು ಇಷ್ಟಪಡ್ತೀನಿ. ಮತ್ತೆ ಇನ್ನೊಂದು ಸಂತೋಷದ ದಿವಸ ಏನಂತ ಅಂದ್ರೆ, 15 ವರ್ಷದ್ದು ಆಸೆ ನಮ್ದು. 15 ವರ್ಷದಿಂದ ಹೋರಾಟದಲ್ಲಿ ಇದ್ದಂತ ಈ ಸಮೀಕ್ಷೆ ಮಾಡಬೇಕು ಅಂತ ಹೇಳಿ ಏನು ಅನ್ಕೊಂಡು ಬಂದ್ವಿ, ಅದು ಇವಾಗ ನಮ್ಮ ಒಂದು ಕೈಗೆ ಬಂದಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಇನ್ನೊಂದೇನಂದ್ರೆ, ಎಲ್ಲಾ ಸರ್ಕಾರಿ ಆಸ್ಪತ್ರೆಯಲ್ಲೂ ಕೂಡ ನಮ್ಮ ಟ್ರಾನ್ಸ್ಜೆಂಡರ್ಸ್ಗಳನ್ನು ಅಲ್ಲೇ ಹೋಗಿ ಸಮೀಕ್ಷೆಗಳನ್ನ ನಡೆಸ್ತಾ ಇದ್ದಾರೆ. ಮತ್ತೆ ಇನ್ನೊಂದೇನಂತ ಅಂದ್ರೆ, ನಮ್ಮ ಸರ್ವೆಲಿ ನಮ್ಮ ಸಮುದಾಯದವರೇ ಸರ್ವೆ ಮಾಡ್ತಾ ಇರೋದು ಒಂದು ತುಂಬಾ ಖುಷಿ ಆಗ್ತಾ ಇದೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ನಮಗೆ ಬ್ಯಾನರ್ ಆಗಿರ್ಬೋದು, ಮತ್ತೆ ಪೋಸ್ಟರ್ಸ್ಗಳಾಗಿರ್ಬೋದು, ಟ್ಯಾಬ್ಗಳಾಗಿರ್ಬೋದು, ಇದಕ್ಕೆಲ್ಲಾನು ಕೂಡ ಸಹಕರಿಸಿದ್ದಾರೆ. ಅವ್ರಿಗೂ ಕೂಡ ನಾವು ಅಭಿನಂದನೆಗಳನ್ನ ಹೇಳ್ತಾ ಇದೀವಿ ನಮ್ಮ ಒಕ್ಕೂಟ ಪರವಾಗಿ. ಮತ್ತೆ ಅದೇ ರೀತಿ ಹೇಳ್ಬೇಕಂದ್ರೆ, ಕರ್ನಾಟಕ ರಾಜ್ಯ ಲಿಂಗತ್ವ ಮತ್ತು ಲೈಂಗಿಕತೆ ಅಲ್ಪಸಂಖ್ಯಾತರ ಒಕ್ಕೂಟ ಏನಿದೆ, ಒಂದು ಮೇಲ್ವಿಚಾರಣೆ ಅಂತ ಹೇಳಿ ಒಂದು ಕಮಿಟಿ ಅಂತ ಮಾಡ್ಕೊಂಡಿದೀವಿ, ಸಮಿತಿ ಅಂತ ಮಾಡ್ಕೊಂಡಿದೀವಿ. ಏನಕ್ಕೆ ಆ ಒಂದು ಕಮಿಟಿ ಮಾಡ್ಕೊಂಡಿದೀವಿ ಅಂತ ಅಂದ್ರೆ, ಈಗ ಏನು ಸರ್ವೆ ನಡೀತಾ ಇದೆ, 45 ದಿವಸ ಸರ್ವೆ ಅಂತ ಹೇಳಿದ್ದಾರೆ. ಯಾರು ಸರ್ಕಾರದಿಂದ 45 ದಿವಸ ಮಾಡ್ಕೊಡ್ಬೇಕು ಅಂತ ಹೇಳಿದ್ದಾರೆ. ಅಲ್ಲಿ ಆಗುವಂತ ಅಡೆತಡೆಗಳು, ಅಲ್ಲಿ ಆಗುವಂತ ತೊಂದರೆಗಳು, ಕೆಲವೊಂದು ಜಾಗದಲ್ಲಿ ಹೆಣ್ಮಕ್ಳನ್ನ ಕೂರಿಸ್ತಾ ಇದ್ದಾರೆ, ಕೆಲವೊಂದು ಜಾಗದಲ್ಲಿ ಗಂಡ್ಮಕ್ಳನ್ನ ಕೂರಿಸ್ತಾ ಇದ್ದಾರೆ ಸರ್ವೆ ಮಾಡೋದಕ್ಕೆ. ಆ ಟೈಮ್ನಲ್ಲಿ ನಮ್ಮ ಟ್ರಾನ್ಸ್ಜೆಂಡರ್ಸ್ಗಳು ಕೆಲವೊಂದು ವಿಷಯಗಳನ್ನ ಹೇಳ್ಕೊಳ್ಳೋಕೆ ಮುಜುಗರ ಆಗಿರ್ಬೋದು. ಆ ಒಂದು ಟೈಮಲ್ಲಿ ಆಗುವಂತ ಅಡೆತಡೆಗಳನ್ನ ನಾವು ಸರಿಯಾದ ರೀತಿ ತಗೊಂಡೋಗ್ಬೇಕು ಅಂತ ಹೇಳಿ ಒಂದು ಮೇಲ್ವಿಚಾರಣೆ ಕಮಿಟಿ ಅಂತ ನಾವು ಮಾಡಿದೀವಿ. ಇದು ಸರ್ಕಾರದ ಮಧ್ಯದಲ್ಲೂ ಕೂಡ ತಿಳಿಲಿ ಅಂತ ಹೇಳಿ ನಾವು ಇದ್ರ ಬಗ್ಗೆ ನಾವು ತಿಳಿಸ್ತಾ ಇದೀವಿ. ಮತ್ತೊಮ್ಮೆ ಈ ಒಂದು ಕರ್ನಾಟಕ ಸರ್ಕಾರನ ನಾವು ಸ್ವಾಗತಿಸ್ತೀವಿ. ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವ್ರನ್ನ ಮತ್ತೆ ಡೆಪ್ಟಿ ಡೈರೆಕ್ಟರ್ ಆದಂತ DK Shivakumar ಸರನ್ನ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಚಿವರಾದಂಥ ಶ್ರೀಮತಿ ಲಕ್ಷ್ಮೀ ಮೇಡಮ್ ಅವ್ರನ್ನು ಕೂಡ ನಾವು ಸ್ವಾಗತಿಸ್ತೀವಿ ಅಂತ ಹೇಳ್ತಾ ಒಂದು ಎರಡು ಮಾತನ್ನ ನಾನು ಮುಗಿಸ್ತೀನಿ.
ಪ್ರತಿಬಿಂಬ ಕಡೆಯಿಂದ. ಮತ್ತು ನಾವು ನಮ್ಮ ಒಂದು ಸಂಸ್ಥೆ ಏನು ನಡೀತಾ ಇದೆ, ಸಂಸ್ಥೆ ಒಳಗಡೆ ನಮಗೆ ಒಂದು ಏನು ಅಂತಂದರೆ, ಒಂದು ಎಲ್ಲ ಒಂದು ಕೆಲಸ ಕಾರ್ಯಗಳು ನಮಗೆ ತೊಡಸ್ಕೊಂಡು ನಡ್ಕೊಂಡು ಹೋಗುವಂಥದ್ದು ನಮ್ಗೆ ತುಂಬ ಇದಾಗ್ತಾಯಿದೆ. ಸ್ವಲ್ಪ ಜೋಗಮ್ಮ, ಟ್ರಾನ್ಸ್ಜೆಂಡರ್, ಪಂತಿ ಸಾಟ್ಲ ಕೋತಿ, ಸಾಟ್ಲ ಕೋತಿ ಅಂತ. ಈ ಪಂತಿ ಸಾಟ್ಲ ಕೋತಿ ಅಂದರೆ ಈಗ ನಮ್ಮ ಪ್ರಕಾಶ್ ರಾಜ್ ಏನಿದ್ದಾರೆ, ಆ ಥರದವ್ರಿಗೆ ಪಂತಿ ಸಾಟ್ಲ ಕೋತಿ ಅಂತೀವಿ. ನಮ್ಮ ಸಾಟ್ಲ ಕೋತಿ ಅಂತ ಅಂದರೆ ನಮ್ಮಂಥ ಸ್ಯಾರಿ ಮೇಲಿರೋರಿಗೆ ಹೇಳ್ಕೊತೀವಿ. ನಾವು ಟ್ರಾನ್ಸ್ಜೆಂಡರ್ ಮಹಿಳೆ ಅಂತ ಹೇಳ್ಕೊಳ್ಳೋಕೆ ಇಷ್ಟಪಡ್ತೀವಿ. ಈ ಥರ ಎಲ್ಲ ಒಂದು ಇದು ಮಾಡಿಕೊಂಡು ನಮ್ಮವ್ರಿಗೆ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲೂ ಒಂದು ಎಲ್ಲ ಕೊಡಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಮತ್ತು ಮನೆ ಪ್ರತಿಯೊಂದೂ ನಮಗೆ ಆರೋಗ್ಯದಲ್ಲಿ ಇರ್ಬೋದು, ಎಲ್ಲ ನಮ್ಗೆ ತುಂಬ ತೊಂದರೆಗಳಲ್ಲಿ ಇದು ಮಾಡ್ಕೊತಾ ಇದ್ದೀವಿ. ಈ ಸಂಸ್ಥೆ ಏನು ನಡೀತಿದೆ, ಅದ್ರ ಒಳಗಡೆ ಇದೆಲ್ಲ ನಮ್ಗೆ ಸೇರಿಸಿ ಮಾಡಿಕೊಟ್ರೆ ತುಂಬ ಒಳ್ಳೆಯದು. ನಾವು ತುಂಬ ಜನಗಳಿದ್ದೀವಿ, ಅವ್ರಿಗೋಸ್ಕರ ನಮಗೊಂದು ಮನೆ ಇರಲಿ, ಯಾವ ಒಂದು ಆರೋಗ್ಯದ ಒಂದು ಕಾರ್ಡು, ಪ್ರತಿಯೊಂದು ಕೂಡ ರೇಷನ್ ಕಾರ್ಡು ಏನೇನಿದೆ ಅದೆಲ್ಲ ನಮ್ಗೆ ಇದ್ರ ಒಳಗಡೆನೇ ಮಾಡಿಕೊಟ್ರೆ ತುಂಬ ಒಳ್ಳೆಯದು ಅಂತ ನಾವು.
ವರದಿ ಚಿರಂಜೀವಿ ಸುಪ್ರೀತ್, ವಿಸ್ಮಯ ನ್ಯೂಸ್ ಕನ್ನಡ, ಬೆಂಗಳೂರು.